Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಮುಂಬೈಯನ್ನು ಬಿಡ್ತಾ ಇದ್ದೀವಿ. ಬೇಜಾರಾಗ್ತಾ ಇದೆ. ಸುಮಾರು 20 ದಿನ ಆಯಿತು ಮುಂಬೈಗೆ ಬಂದು. ಫೈನಲ್ ಆಗಿ ನಾವು ಮುಂಬೈಯಿಂದ ಹೋಗ್ತಾ ಇದ್ದೀವಿ. ಸುಮಾರು ಜನ ಎಲ್ಲ ಪರಿಚಯ ಆಗ್ಬಿಟ್ಟಿದ್ರು ಮುಂಬೈನಲ್ಲಿ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾ ಇದೆ. ಫಸ್ಟ್ ಬಂದಾಗ ಭಯ ಭಯ ಅನಿಸ್ತಾ ಇತ್ತು. ಇವಾಗ ರೂಢಿ ಆದಮೇಲೆ ತುಂಬ ಖುಷಿ ಆಗ್ತಿತ್ತು. ಹಾಗೆಯೇ ಏನು ಮಾಡೋದು, ಹೋಗ್ಲೇಬೇಕಲ್ವಾ, ಹೋಗ್ತಾ ಇದ್ವಿ. ನಮ್ಮ ಟ್ರೈನ್ ಬಂದ್ಬಿಟ್ಟು 3:30ಗೆ ಇದೆ. ಇವಾಗ ನಾವು 2:30ಗೆ ರೀಚ್ ಆಗಿದ್ದೀವಿ. ಬೇಗ ಬರಬೇಕಲ್ವ ಟ್ರೈನ್ ಸ್ಟಾಪ್ ಅಂತ ಅಂದರೆ ಹೋಗ್ಬೇಕಂದ್ರೆ ಮಗುನೆಲ್ಲ ಹಿಡ್ಕೊಂಡು ಗಡ್ಬಿಡಿಯಿಂದ ಓಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಬೇಗ ಬಂದಿದ್ದೀವಿ. ಈ ಟ್ರೈನು, ಇದೇ ಟ್ರೈನ್ ನೋಡಿ ನಾವು. ಈ ಟ್ರೈನ್ ಸ್ಟಾರ್ಟ್ ಆಗೋದು ಇಲ್ಲಿಂದನೇ, ಹಾಗಾಗಿ ಬೇಗ ಬಂದಿರುತ್ತೆ. ಈ ಟ್ರೈನ್ ಸ್ಟಾಪ್ ಹೆಸರು ಲೋಕಮಾನ್ಯ ತಿಲಕ್ ಟರ್ಮಿನಸ್ ಅಂತ. ಟ್ರೈನ್ ಹೆಸರು ಕೂಡ ಅದೇ, ಲೋಕಮಾನ್ಯ ತಿಲಕ್ ಅಂತ. ಮುಂಬೈಗೆ ಫಸ್ಟ್ ಬಂದಾಗ ಒಂಥರ ಭಯ ಭಯ ಅನಿಸ್ತಾ ಇತ್ತು. ಅಂದರೆ ವೆದರ್ ಎಲ್ಲ ಸೆಟ್ ಆಗತ್ತಾ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆಲ್ಲ, ಯಾಕಂದರೆ ತುಂಬ ಚಿಕ್ಕವಳಾಗಿತ್ತಲ್ಲ. ಬಟ್ ಸ್ವಲ್ಪ ಕೋಲ್ಡ್ ಆಯಿತು, ಅದು ಬಿಟ್ಟರೆ ಬೇರೇನು ಪ್ರಾಬ್ಲಮ್ ಆಗಿಲ್ಲ. ತುಂಬ ಸೇಫಾಗಿ ಬಂದು ಸೇಫಾಗಿ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಮುಂಬೈಗೆ ಬಂದು. ಟ್ರೈನ್ ಹತ್ತೋದಂದರೆ ತುಂಬ ಭಯ ಭಯ ಅನಿಸ್ತಾ ಇತ್ತು ಮುಂಚೆ ಎಲ್ಲ. ಇವಾಗ ಮುಂಬೈಗೆ ಬಂದಮೇಲೆ ಎಲ್ಲದಕ್ಕೂ ಟ್ರೈನಲ್ಲೇ ಓಡಾಡಬೇಕು, ಹಾಗಾಗಿ ಫುಲ್ ರೂಢಿಯಾಗಿ ಹೋಗ್ಬಿಡ್ತು. ಅಷ್ಟು ಭಯ ಏನು ಅನಿಸ್ತಾ ಇಲ್ಲ ಇವಾಗ.
ಇದು ಟ್ರೈನ್ ಸ್ಟಾಪ್ಗೆ ಬರೋಕ್ಕಿಂತ ಮುಂಚೆ ನಾನು, ತಮ್ಮ, ಹಾಗೆಯೇ ಮತ್ತು ನಮ್ಮ ತಂಗಿ ಎಲ್ಲರೂ ಸೇರಿ ಸಿಟಿ ಟ್ಯಾಕ್ಸಿಯಲ್ಲಿ ಹೊರಟಿದ್ವಿ.
ಬಾಯ್ ಬಾಯ್ ಮುಂಬೈ ಅನ್ನು ಕಶು, ಏ ಕಾಶ್ಮಿ, ಬಾಯ್ ಬಾಯ್ ಮುಂಬೈ ಅನ್ನು, ಬಾಯ್ ಬಾಯ್.
ಸೊ ಇವಾಗ ಟ್ರೈನ್ ಮೂವ್ ಆಗಿದೆ. ಹಾಗೆಯೇ ನಮಗೆ 20 ದಿನ ಹೇಗೆ ಕಳೆದ್ವಿ ಅಂತ ಗೊತ್ತೇ ಆಗಿಲ್ಲ, ತುಂಬ ಫಾಸ್ಟಾಗಿ ಹೋಗ್ಬಿಡ್ತು.
ಇವಾಗ 4 ಗಂಟೆ ಆಗಿದೆ.
ಹಾಗೆಯೇ ಕೊನೆಯದಾಗಿ ವಡಾಪಾವನ್ನು ತಗೊಂಡಿದ್ದು ಟ್ರೈನಲ್ಲಿ. ತುಂಬ ಟೇಸ್ಟಿಯಾಗಿತ್ತು ಮತ್ತು ಈ ರೀತಿಯಾದ ಟೇಸ್ಟ್ ಸಿಗಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಚಾಕ್ಲೇಟ್ಸ್ ಎಲ್ಲ ಈ ರೀತಿ ಬ್ಯಾಗಲ್ಲಿ ಬ್ಯಾಟಲೆಲ್ಲ ಇತ್ತು, ಅದನ್ನು ತೊಗೊಂಡ್ವಿ. ಮುಂಬೈನಿಂದ ಹೊರಡೋಕ್ಕಿಂತ ಮುಂಚೆ 2 ದಿನ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದು, ಹಾಗೆಯೇ ಏನೇನು ಮಾಡಿದ್ದಂತ ತೋರಿಸ್ತಾ ಹೋಗ್ತೀನಿ.
ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಮುಂಬೈನಲ್ಲಿ ಜೋಪಡಿ ಪಟ್ಟಿ ಅಂದರೆ ಈ ಥರ ಇರುತ್ತೆ ನೋಡಿ. ಸುಮಾರು ಮನೆಗಳೆಲ್ಲ ಈ ರೀತಿಯಾಗಿ ಇರುತ್ತೆ. ಮುಂಬೈನಲ್ಲಿ ಹೆಂಗಂದ್ರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಆಲ್ಮೋಸ್ಟ್ ಆಗಿ ನಾವೇ ಅಭಿಷೇಕ ಮಾಡ್ಬೋದು, ಹಾಗೆಯೇ ಹೂವನ್ನೆಲ್ಲ ಹಾಕ್ಬೋದು ದೇವರಿಗೆ. ನಾವು ಇವಾಗ ನೀರು ತಗೊಂಡಿದ್ದೀವಿ, ಇಲ್ಲಿ ನೋಡ್ತಿರ್ಬೋದು. ಈ ಥರ.
<laughs> ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಇಲ್ಲೊಂದು ಬಿಲ್ಲಿ ಕೂತ್ಕೊಂಡಿದೆ. ಹಾಯ್ ಹಾಯ್ ಬಿಲ್ಲಿ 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 ಬಿಲ್ಲಿ. ನೋಡಿ, ಹಳೇ ಕಾಲದ ಬಸ್ಗಳೆಲ್ಲ ಹೋಗ್ತಾ ಇದೆ. ಇದೆಲ್ಲ ಹಳೇ ಬಸ್ಗಳು ಮುಂಬೈನಲ್ಲಿ. Red bus.
ಈ ರೀತಿಯಾಗಿ ನಾವು ಮನೆಯಿಂದನೇ ನೀರನ್ನು ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ದೇವಸ್ಥಾನದಲ್ಲಿ ಕೂಡ ಸಿಗುತ್ತೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ನಮಗೆಲ್ಲರಿಗೂ ಅನಿಸ್ತಿರತ್ತೆ ನಾವು ಕೂಡ ದೇವರಿಗೆ ಅಭಿಷೇಕವನ್ನು ಮಾಡಬೇಕು ಅಂತ ದೇವಸ್ಥಾನಗಳಿಗೆ ಹೋದಾಗ. ಸೊ ಇಲ್ಲಿ ನಾವು ದೇವರಿಗೆ ಅಭಿಷೇಕವನ್ನು ಆರಾಮಾಗಿ ಮಾಡ್ಬೋದು. ಪ್ರತಿಯೊಂದು ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಆಗಿ ನಾವು ಅಭಿಷೇಕವನ್ನು ಮಾಡ್ಬೋದು. ನಾನು ಸುಮಾರೆಲ್ಲ ಶಿವ ಟೆಂಪಲ್ಗಳಿಗೆ ಹೋಗಿದ್ದೆ, ಒಂದು 4ರಿಂದ 5 ಶಿವ ಟೆಂಪಲ್ಗಳಿಗೆ ಹೋಗಿದ್ದೆ. ಎಲ್ಲ ಕಡೆಯೂ ಕೂಡ ನಾನು ಆಲ್ಮೋಸ್ಟ್ ಆಗಿ ಅಭಿಷೇಕವನ್ನು ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಎಷ್ಟು ದೊಡ್ಡದಾದ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತ. ನನಗೆ ಈ ರೀತಿ ಬಿಲ್ಡಿಂಗನ್ನು ನೋಡಿದಾಗ ಬೀಳಬೇಕಾದ್ರೆ ಯಾವ ರೀತಿ ಬೀಳ್ಬೋದು ಅಂತ ಭಯ ಆಗ್ತಿರತ್ತೆ ಮನಸ್ಸಲ್ಲಿ. ಹಾಗಾಗಿ ವಿಡಿಯೋಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಸೊ ಇಲ್ಲೂ ನೋಡಿ, ರಾಮ ಮಂದಿರಕ್ಕೆ ಬಂದಿದ್ವಿ. ಇಲ್ಲೂ ಕೂಡ ಅಷ್ಟೇ ಶಿವ ಇದೆ. ಸೊ ಇಲ್ಲೂ ಕೂಡ ಅಭಿಷೇಕವನ್ನು ಮಾಡಿದ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿ ದೇವಸ್ಥಾನವನ್ನು ಜಾಸ್ತಿಯಾಗಿ ವೈಟ್ ಸ್ಟೋನನ್ನು ಯೂಸ್ ಮಾಡಿ ಮಾಡಿರ್ತಾರೆ ಅಂತ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ವೈಟ್ ಸ್ಟೋನನ್ನು ಉಪಯೋಗಿಸಿ ಮಾಡಿದ್ದಾರೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ಇಲ್ಲಿ ನಾವು ಗೋವುಗಳಿಗೆ ಇದನ್ನು ಕೊಡ್ಬೋದು, ಆಹಾರವನ್ನು ಕೊಡ್ಬೋದು. 10 ರೂಪಾಯಿ ಕೊಟ್ಟರೆ ಈ ರೀತಿಯಾದ ಬುಟ್ಟಿಯಲ್ಲಿ ಒಂದು ಬುಟ್ಟಿ ಹುಲ್ಲನ್ನು ಕೊಡ್ತಾರೆ, ನಾವು ಇಲ್ಲಿ ಹಾಕ್ಬೋದು. ಹಾಗೆಯೇ ಒಂದು ಲಡ್ಡು ಕೂಡ ಕೊಡ್ತಾರೆ. ಸೊ ಅದಕ್ಕೂ ಕೂಡ ಅಷ್ಟೇ 10 ರೂಪಾಯಿ ಇರುತ್ತೆ. ಸೊ ಅದನ್ನು ಕೂಡ ತೊಗೊಂಡು ಹಾಕ್ಬೋದು. ಈ ಶ್ರೀರಾಮನ ದೇವಸ್ಥಾನದಲ್ಲಿ ನಾವು ಸ್ಪೆಷಲ್ ಆಗಿರೋದನ್ನು ನೋಡ್ಬೋದು. ನಾನಂತೂ ಹುಟ್ಟಿದಾಗಿನಿಂದ ಇಲ್ಲಿ ತನಕ ನೋಡಿಲ್ಲ. ಏನಂದರೆ ಶ್ರೀರಾಮ ಸೇತುವೆ ಮಾಡಬೇಕಾದ್ರೆ ಯೂಸ್ ಮಾಡಿದಂತಹ ಕಲ್ಲನ್ನು ಇಲ್ಲಿ ಇಟ್ಟಿದ್ದಾರೆ, ನೀರಲ್ಲಿ ಇಟ್ಟು ಇದು ಮೇಲೆ ತೇಲ್ತಾ ಇದೆ, ನೀವಿಲ್ಲಿ ನೋಡ್ತಿರ್ಬೋದು.
ನಾವು ಸಂಜೆ ಟೈಮಲ್ಲಿ ಶ್ರೀರಾಮ ದೇವಸ್ಥಾನ ಅಂದರೆ ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಸಂಜೆ ಟೈಮಲ್ಲಿ ಪೂಜೆ ನಡೀತಾ ಇತ್ತು ನಾವು ಹೋದ ಟೈಮಲ್ಲಿ.
मोहन मदन मुरारी कंसासुर जाना।
ಇದು ಬಂದ್ಬಿಟ್ಟು ನಮ್ಮ ತಂಗಿಯ ಕ್ವಾರ್ಟರ್ಸ್ ಹತ್ರ ಇನ್ನೊಂದು ಕ್ವಾರ್ಟರ್ಸ್ ಇದೆ. ಮುಂಬೈನವರೇ ಅವರು. ಅವ್ರ ಮನೆಯಲ್ಲಿ ಗಣೇಶನನ್ನು ಕೂರಿಸಿದ್ರು. ಅಂದರೆ ಗಣೇಶ ಹಬ್ಬದ ಟೈಮಲ್ಲಿ ಕೂರ್ಸೋಕ್ಕಾಗಿಲ್ಲ ಅಂದರೆ ಈ ಟೈಮಲ್ಲಿ ಒಂದು ಸಲ ಕೂರಿಸ್ತಾರೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಸೊ ಅಲ್ಲಿ ಪೂಜೆಗೆ ಕರೆದಿದ್ರು. ಸೊ ನಾವು ಕೂಡ ಹೋಗಿದ್ವಿ. ಇನ್ನೊಂದು ಮರ್ತೋಯ್ತು, ಏನಂದರೆ ಆವಾಗಲೇ ಹೇಳೋಣ ಅಂದ್ಕೊಂಡೆ, ಇವಾಗ ನೆನಪಾಯಿತು. ಈ ಗಣೇಶನನ್ನು ಇವ್ರ ಮನೆಯವರೇ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಅಚ್ಚಿಂದನೂ ಗಣೇಶನನ್ನು ಮಾಡ್ತಾರೆ, ಹಾಗೆಯೇ ಕೈಯಿಂದನೂ ಕೂಡ ಗಣೇಶನನ್ನು ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವಿಲ್ಲಿ ನೋಡ್ತಿರ್ಬೋದು ಗಣೇಶನನ್ನು. ಹಾಗೆಯೇ ಇದು ಅವ್ರ ಮನೆಯಲ್ಲಿ ಮಾಡಿದಂಥ ಊಟ ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ. ಹಾಗೆಯೇ ಅನ್ನ, ಸಾಂಬಾರು ಮತ್ತು ನುಗ್ಗೆಕಾಯಿ ಪಲ್ಯ, ಚೋಲೆ ಮಾಡಿದರು, ಮೋದಕ ಎಲ್ಲ ರುಚಿಯಾಗಿತ್ತು. ಇದು ಸಂಜೆ 5 ಗಂಟೆ 5:30 ಟೈಮಲ್ಲಿ ಗಣೇಶನನ್ನು ಕಳಿಸ್ಕೊಡೋದಿತ್ತು. ಹಾಗಾಗಿ ನಾವು ಕೂಡ ಅಕ್ಕಿಯನ್ನು ಹಾಕೋಕ್ಕೆ ಹೋಗಿದ್ವಿ. ಇಲ್ಲಿ ಸ್ಲಿಪ್ಪರನ್ನು ನೀವು ನೋಡ್ತಿರ್ಬೋದು. ಒಂದೊಂದು ಇದರಲ್ಲಿ 3 ಕ್ವಾರ್ಟರ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ಆ ಕಡೆ ಕಾಣ್ತಿರೋದು ನಮ್ಮ ತಂಗಿಯವ್ರ ಕ್ವಾರ್ಟರ್ಸ್. ಆಮೇಲೆ ಇವರು ಮುಖ ಈ ಕಡೆ ಇರೋದು ಅದು ಗಣಪತಿ ಕೂರಿಸಿದವರ ಕ್ವಾರ್ಟರ್ಸ್, ಇನ್ನೂ ಒಂದಿರುತ್ತೆ. ಸೊ ಅವ್ರವ್ರ ಮನೆ ಮುಂದೆ ಸ್ಲಿಪ್ಪರನ್ನು ತೆಗೆದಿಟ್ಟಿರ್ತಾರೆ, ಹಾಗಾಗಿ ಅಲ್ಲಿ ಸ್ಲಿಪ್ಪರ್ ಇತ್ತು. ಹಾಗೆಯೇ ಇನ್ನೊಂದೇನೆಂದರೆ ಮುಂಬೈ ಅಷ್ಟು ಸೇಫಾದ ಸಿಟಿ ಅಲ್ಲ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಹಾಗಾಗಿ ಇಲ್ಲಿ 24 ಅವರ್ಸ್ ಡೋರನ್ನು ಹಾಕ್ಕೊಂಡೇ ಇರ್ತಾರೆ ಎಲ್ಲರೂ ಕೂಡ. ಸೊ ಅದಕ್ಕೆ ಯಾರ್ಯಾರ ಮನೇಲಿ ಗಣೇಶ ಕೂರಿಸಿದಾರಂತ ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ಕ್ವಾರ್ಟರ್ಸ್ ಮೇಲಿಂದ ನನ್ನ ಮಗಳು ನೋಡ್ತಾ ಇದ್ದಾಳೆ. ಇದು ಇನ್ನೊಂದು ದೇವಸ್ಥಾನ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲೂ ಕೂಡ ಶಿವ ಇದೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಶಿವನನ್ನು ಇಟ್ಟೇ ಇಟ್ಟಿರ್ತಾರೆ. ಹಾಗಾಗಿ ಇಲ್ಲೂ ಕೂಡ ಅಭಿಷೇಕ ಮಾಡೋ ಥರ ಆಯಿತು. ಸೊ ಅಭಿಷೇಕವನ್ನು ಮಾಡಿದ್ದು. ಹಾಗೆಯೇ ನನ್ನ ಮಗಳಿಗೆ ಇಲ್ಲಿ ನಾನು ಕೂರಿಸಿದ್ದೆ. ಅವಳ ಭಾಷೆಯಲ್ಲಿ ಅವಳು ದೇವರಿಗೆ ಏನು ಹೇಳ್ತಿದ್ದಾಳೆ ಗೊತ್ತಿಲ್ಲ, ಹೂವನ್ನು ಹಿಡ್ಕೊಂಡು ದೇವರಿಗೆ ಕೊಡ್ತಾ ಇದ್ದಾಳೆ. ಸೊ ನೋಡಿ, ನನಗಂತೂ ತುಂಬ ಖುಷಿ ಆಯಿತು, ನನಗೆ ಮತ್ತು ನನ್ನ ತಂಗಿಗೆ.
ಹಾಗೆಯೇ ಇನ್ನೊಂದು ಸಿಂಪಲ್ ಆಗಿರುವಂಥ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೂ ನೀವು ನೋಡ್ತಿರ್ಬೋದು ಶಿವನ ಮೂರ್ತಿಯನ್ನು ಇಟ್ಟಿದ್ದಾರೆ. ಹಾಗೆಯೇ ಇನ್ನೊಂದು ಖುಷಿಯ ವಿಚಾರ ಏನಂದರೆ ಮುಂಬೈನಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಮತ್ತು ಮಂದಿರಗಳಲ್ಲಿ ಪ್ರಾಣಿಗಳನ್ನು ಸಾಕಿರ್ತಾರೆ. ಜಾಸ್ತಿಯಾಗಿ ನಾಯಿಗಳು ಇರುತ್ತೆ. ನಾಯಿಗಳಿಗೆ ಬಿಸ್ಕೆಟ್ಗಳನ್ನು, ಹಾಲನ್ನು ನೀಡ್ತಾ ಇರ್ತಾರೆ.
ತುಳಸಿ ತಗೊಳ್ತಾ ಇದ್ದೀವಿ ನೋಡಿ. ತುಳಸಿ 20 ರುಪೀಸ್ ಒಂದು.
ಹಾಗೆಯೇ ಇಲ್ಲಿ ಮೋನೋರೈಲ್ ಟ್ರ್ಯಾಕ್ ಇದೆ, ಹೋಗ್ತಾ ಇದೆ ಮೋನೋರೈಲ್.
ಇಂಡೋರ್ ಪ್ಲಾಂಟಾ ವಾಸ್ತು.
ಇದು ನೋಡಿ ಎಷ್ಟೊಂದು ಅದ್ಭುತವಾಗಿದೆ ಅಂದರೆ ನನಗೆ ಇದರ ಹೆಸರು ಗೊತ್ತಾಗ್ತಿಲ್ಲ, ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಮರ್ತೋಗ್ಬಿಟ್ಟಿದೆ. ಹಾಗೆಯೇ ನನ್ನ ಮಗಳು ಮರದ ಕೆಳಗೆ ಕುತ್ಕೊಂಡಿದ್ಲು, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು, ತಂಪಾದ ಗಾಳಿ ಬೀಸ್ತಾ ಇತ್ತು. ಇದು ನೀವು ನೋಡ್ತಿರೋದೆಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಮತ್ತು ಮಾಲ್ಗಳು. ನೋಡೋಕ್ಕೆ ಸೇಮ್ ಪ್ಯಾಲೇಸ್ ಥರ ಇರುತ್ತೆ ಮುಂಬೈನಲ್ಲಿ, ತುಂಬ ಚೆನ್ನಾಗಿ ಇರುತ್ತೆ. ಇದು ಮುಂಬೈನ ಸ್ಪೆಷಲ್ ತಿಂಡಿ, ಬಟ್ ನನಗೆ ಹೆಸರು ಇವಾಗ ನೆನಪಾಗ್ತಿಲ್ಲ ನಿಜವಾಗೂ. ಹಾಗೆಯೇ ರಬ್ಡಿ ಎಲ್ಲ ನನಗೆ 2-3 ಸಲ ನೋಡಿದ್ದೀನಿ, ಹಾಗಾಗಿ ಅದು ನೆನಪಿತ್ತು. ಇಲ್ಲಿ ತೊಗೊಂಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು ರಬ್ಡಿ ಮಾತ್ರ. ಸೊ ಇಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು.
3:44 ಆಯಿತು, ಇವಾಗ ಬಂದ ರೀಚ್ ಆದ್ವಿ. ಲಗೇಜ್. Good morning. ಇಂದಿಗೆ ನಮ್ಮ ಮುಂಬೈ ಪ್ರಯಾಣ ಮುಕ್ತಾಯವಾಯಿತು. ಪ್ರಮಾಣ ಅಂತ ಬರ್ತಾ ಇದೆ ನಿದ್ದೆಗಣ್ಣಲ್ಲಿ. ಪ್ರಯಾಣ ಮುಕ್ತಾಯವಾಯಿತು.
ಮುಂಬೈಯಿಂದ ಬಂದು ಆಲ್ಮೋಸ್ಟಾಗಿ 1 ವೀಕ್ ಆಗೋಯಿತು. ಹಾಗಾಗಿ ಈ ವಿಡಿಯೋದಲ್ಲಿ ಎಲ್ಲವನ್ನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇನ್ನು ಮುಂಬೈಯಲ್ಲಿ ಏನೇನು ತೊಗೊಂಡೆ ಅಂತ ಒಂದೇ ಬಾಕಿ ಇದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.